ನಮ್ಮ ಜೀವನದಲ್ಲಿ ನಾವು ಸಾರ್ಥಕತೆ ಯಾವಾಗ ಸಿಗುತ್ತೆ ಅಂತಂದರೆ, ನಾವು ನಾಲ್ಕಾರು ಜನಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿ ಅವರಿಗೆ ಖುಷಿಯನ್ನು ಪಡಿಸಿ ಅವರ ನಗುವನ್ನು ನೋಡಿದಾಗ, ಅವರ ಖುಷಿಯನ್ನು ನೋಡಿದಾಗ ನಮಗೆ ಜೀವನ ಸಾರ್ಥಕವಾಯಿತು ಅಂತ ಅಂದ್ಕೊತೀವಿ. ಅಂದರೆ ಅಂಥ ಸಾರ್ಥಕವಾದಂಥ ಕೆಲಸಗಳನ್ನು ನಾವು ಮಾಡಬೇಕು. ಎಷ್ಟೋ ಮಹನೀಯರು ಆ ಥರ ಮಾಡಿದ್ದಾರೆ, ಸಾವಿರಾರು ಜನ ಅದರಿಂದ ಖುಷಿಯಾಗಿದ್ದಾರೆ. ಆದರೆ ನಮ್ಮ ಜೀವನದಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕಾರು ಜನಕ್ಕೆ ಆ ಥರ ಮಾಡಿದರೆ ಜೀವನ ಸಾರ್ಥಕವಾಗುತ್ತೆ ಅಂತ ಹೇಳಬಹುದು. ಅಬ್ದುಲ್ ಕಲಾಂ ಒಂದು ಸಲ ಚೆನ್ನೈಲಿರತಕ್ಕಂಥ ಒಂದು ಪೋಲಿಯೋ ಪೀಡಿತ ಒಂದು ಮಕ್ಕಳ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ಆ ಮಕ್ಕಳಿಗೆ ರಾಡ್ಗಳನ್ನು ಹಾಕಿರ್ತಾರೆ, ಕಾಲಿಗೆ ರಾಡ್ಗಳನ್ನು ಹಾಕಿ ಅದ್ರ ಮುಖಾಂತರ ಅವ್ರು ನಡೀತಾ ಇರ್ತಾರೆ. ಅದು ಕಬ್ಬಿಣದ್ದು, ಅಲ್ಯೂಮಿನಿಯಮ್ದು ಆಗಿರುತ್ತೆ. ಸರಿ, ಏನಾಗುತ್ತೆ, ಮಕ್ಕಳು ನಿಧಾನವಾಗಿ ನಡೀತಾ ಇರ್ತಾರೆ. ನೋಡಿದಾಗ ಇವರಿಗೆ ಅನಿಸುತ್ತೆ ತುಂಬ ತೂಕ ಇರ್ಬೋದು ಅಂತ ಅನಿಸುತ್ತೆ. ಅವ್ರೇನು ಮಾಡ್ತಾರೆ, ಯೋಚನೆ ಮಾಡಿ ಎಲ್ಲ ಫ್ರೆಂಡ್ಸ್ ಜೊತೆ ಯೋಚನೆ ಮಾಡಿ ಅವರಿಗೆ ಫೈಬರ್ದು ಯಾವುದೋ ಒಂದು ಕಾಲುಗಳಿಗೆ ಹಾಕ್ಯಂತಕ್ಕಂಥ ರಾಡ್ಗಳನ್ನು ಮಾಡಿಕೊಡ್ತಾರೆ. ಮಾಡಿಕೊಟ್ಟಾಗ ಅದನ್ನು ತೊಗೊಂಬಂದು ಮಕ್ಕಳಿಗೆ ಹಾಕ್ತಾರೆ. ಮಕ್ಕಳಿಗೆ ಹಾಕಿದಾಗ ಅದು ತುಂಬ ವೆಯ್ಟ್ಲೆಸ್ ಆಗಿರುತ್ತೆ. ಆ ವೆಯ್ಟ್ಲೆಸ್ ಹಾಕಿರ್ತಕ್ಕಂಥ ರಾಡನ್ನು ಅವ್ರು ಹಾಕ್ಕೊಂಡ್ಬಿಟ್ಟು ಮಕ್ಕಳು ಕುಣಿತಾ ಇರ್ತಾರೆ, ಖುಷಿಯಾಗಿರ್ತಾರೆ. ತೂಕವಾಗಿರೋದನ್ನು ಹಾಕ್ಕೊಂಡು ನಡೆದು ನಡೆದು ಅವ್ರಿಗೆ ಬೇಸರ ಆಗಿ ಈ ಹಗುರವಾಗಿರೋದನ್ನು ಹಾಕ್ಕೊಂಡು ಅವ್ರಿಗೆ ತುಂಬ ಖುಷಿಯಾಗಿ ಓಡಾಡ್ತಾ ಇರ್ತಾರೆ, ಕುಣಿತಾ ಇರ್ತಾರೆ. ಅದನ್ನು ನೋಡಿ ಅವರಿಗೆ ತುಂಬ ಖುಷಿಯಾಗುತ್ತೆ. ನನ್ನ ಜೀವನದಲ್ಲಿ ಇದು ಒಂದು ಸಾರ್ಥಕ ಕೆಲಸ ಅನ್ನೋದು ಅಂತ ಹೇಳ್ಬಿಟ್ಟು ಅವರು ಬರ್ಕೊತಾ ಹೋಗ್ತಾರೆ. ಹಾಗೆಯೇ ನಾವು ಕೂಡ ಅಂಥದ್ದೊಂದು ಕೆಲಸವನ್ನು ನಾಲ್ಕಾರು ಜನಕ್ಕೆ ಮಾಡ್ತಾರೆ, ನಮ್ಮ ಜೀವನವೂ ಕೂಡ ಸಾರ್ಥಕವಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ.